ಊರ ಬಿಟ್ಟ ದೂರ ಬಂದೀ ನಿಮಂದಿ ಕನ್ನಗನತ್ತಾ ಅಂದೆ ತಾಯಿನ ಬಿಟ್ಟ ಹುತ್ತಿದ ಊರಿಗೆ ವಾದರನ ಕಟ್ಟಿ ಬಿಡಿದಾರ ಪಟ್ಟ ಮನಿಯಗ ನೆಟ್ಟಕ ಹೋಗಿ ಮಾಡದಿ ಸಂಸಾರಾ ಏ అది ಬಾಡ ಹುಡುಗಿ ಸಣ್ಣ ಆಗಿ ಹರಿ అది ಗಿಂಹ ಅನ್ನಜ ಪಡಕಿ ಎನ ಗುಂತ ಗೋಡು ತೆರ ಗಾಡಿ ಭತ್ತಗೊಂದ ಭಾ ಅದರ ಪಲ್ಲು ಗಾಡಿ ದೆನ ಗುಂತ ಗೋಡುಡ ತೆರ ಗಾಡಿ ಪತ್ತುಕೊಂಡ ಭಾ ದರ ಪಲ್ಲು ಜಾಕೆ ಅದಿ అది బాలవుడుకి సన్నాకి సరిగిల్ల నిన్న నడవడకి అది బాలవుడుకి ఉల్లగడికి సరిగిల్ల నిన్న నడవడికి ಇವಾಗ ಕೊಟ್ಟರು ನನಗ ಮೈಕ್ ಕೈ ಎಲ್ಲಿ ಕೊಡೋಲ್ರ ಕಸಗೊತ್ತ ಕಸಗೊಳಕ್ರೆ ಏನಿ ಮೈಕ ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ

ീഗ തിമക കൂളകത്തില്ല നന്ദകേ നലേക പ്രീതില്ലേ നലിന நம்ம ஆர்சிபி சலவாக் சாங் டொண்ட்டி டொண்ட்டி ஐபிஎல்ல பாழவெந்த கனசேலி டொண்ட்டி ஐபிஎல்ல ಎಂದ ಬೆರದ ಚಂದ್ರ ಕೆಲೆಯ ಹೋಗ್ಯ ಬರಲ ಅದ್ರೆಂಟು ವರ್ಷಿ ಮೆಟ್ಟೈತಿ ಅಂತ ಪುಲ್ಲ ಇಲ್ಲಿಗೆ ಬಿಡಿ ಬಂದೈತಿ ಎಂಬಿ ಕಡ್ಡಿಗೆ ಬೀಯತ್ತ ಅಲ್ಲ

ಅಡಗಿನ ಕಮಾಧ ತೋ ಆಟಿಗೊಳ್ಳಕ ನಗ comment ತವಾಡ ತಿರೋ ಹುಡುಗಾ ರೆಹಿದು ವ್ಯಾಡ ಕ್ವಾಡಿನಂಗ ಮಾಡಬ್ಯಾಡ ಕಬರ ಗಟ್ಟ ಹಾಡಬ್ಯಾಡ ಕ್ವಾಡಿನಂಗ ಮಾಡಬ್ಯಾಡ ಕಬರ ಗಂಡ ಹಾಡಬ್ಯಾಡ ಕ್ವಾಡಿನಂಗ ಮಾಡಬ್ಯಾಡ ಲಕ್ಷ್ಮೀ ಲಕ್ಷ್ಮೀ ಏ ಲಕ್ಷ್ಮೀ ಲಕ್ಷ್ಮೀ ಕಬರ ಗಟ್ಟ ಹಾಡಬ್ಯಾಡ ಕ್ವಾಡಿನಂಗ ಮಾಡಬ್ಯಾಡ ಕಬರ ಗಟ್ಟ ಹಾಡಬ್ಯಾಡ दिया के हाथ दाना गा यल्ली जोक मारा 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 सरवर सरवर सांचाना देख सांचाना जोक मारा यल्ली जोक मारा यल्ली जोक मारा ಒಂದು ಕಾಮಿಡಿ ಐತೆ ಅದಾದ ತಕ್ಷಣ ಬೆಂಕಿ ಲತಾ ಅವರಿಂದ ಒಂದು ಡ್ಯಾನ್ಸ್ ಹಾ ಈಗ ಲೋಕಲ್ ಸ್ಟಾರ್ ಭರತ್ ಅವರಿಂದ ಒಂದು ಕಾಮಿಡಿ ಸ್ಕ್ರಿಪ್ಟ್ ಇರ್ತೈತಿ ಅದಾದ ತಕ್ಷಣ ನಮ್ಮ ಬೆಂಕಿ ಲತಾ ಅವರಿಂದ ಒಂದು ಡ್ಯಾನ್ಸ್

ಮಧ್ಯ ಮದ್ಯಪ್ರಿಯರು ಅನ್ನು ಲೋಕಲ್ ಸ್ಟಾರ್ ಬರತ್ತ ಕರೆ ಕರೆ ಅದು ದಯಮಾಡಿ ಲೋಕಲ್ ಸ್ಟಾರ್ ಬರತ್ತವ್ರು ವೇದಿಕೆ ಮೇಲೆ ಆಗಸ್ಬೇಕು ಬರತ್ತ ಏ ಲೋಕಲ್ ಸ್ಟಾರ್ ಬರತ್ತ ಅವ್ರಿಗೆ ಬರಕ್ ಒಂದ್ ಸ್ವಲ್ಪ ಹಾದಿ ಮಾಡ್ಬಾರಪ್ಪ ಬರತ್ತ ಹುಡುಗ ಹಾ

ಹಾ ಹಾ ಹಿಂದೆ ಅಲ್ಲಿ ನೋಡಿರ್ತಕ್ಕಂತ ಡ್ಯಾನ್ಸ್ ಅಂತ ಬರ್ತಾ ಇದ್ದಾರೆ ಅದು ಸ್ಪೆಷಲ್ ಆಗಿರೋ ಡ್ಯಾನ್ಸ್ ಅದು ಹಲೋ ಅದರ ಜೊತೆಗೆ ನಮ್ಮ ಪರಸು ಕೊಲ್ಲೂರವರು ಕೂಡ ನೋತವನ್ನು ಮಾಡ್ತಾರೆ ಅವ್ರ ಜೋಡಿ ಹ ಎಲ್ಲ ಸರ ಬರ್ತಾರೆ ಅವರು ಡ್ಯಾನ್ಸ್ ಫೇಮಸ್ ರೀ ಅವ್ರಿಗೆ ಬಹಳ ಇಷ್ಟ ರೀ ಎರಗಡೆ ಸರ್ ಅಂದ್ರೆ ಆಕ್ಚುಲಿ ಬಹಳ ಇಷ್ಟ ನಮಗೆ ಎಲ್ಲರಿಗೂ ಕಲಾವಿದ್ರಿ ಫೇವ್ರೆಟ್ ಅವರು ಮಹಿಳಾ ರೆಡ್ಡಾಗೂ ಇಷ್ಟ ಅವರು ಡ್ಯಾನ್ಸ್ ಮಾಡ್ತಾರೆ ನೋಡಿ ಹೊಟ್ಟೆ ಹಾತನೆ ಎಲ್ಲ ನೋವುಗಳನ್ನ ಮಾಡ್ತಾ ನೀರಾಗೆ ತೊಗೋದು ಬಿಡ್ರಿ ನೋವುಗಳು ಎಲ್ಲ ಆಗುವ ಎಂಟು ಟೆನ್ಷನ್ ತೊಗಬೇಡ್ರಿ ಒಟ್ಟು ಬರ್ಸೋಣ ಡ್ಯಾನ್ಸ್ ಮಾಡ್ಬಿಡ್ರಿ ಎಲ್ಲ ಮಾಡಿ ಬಿಡ್ತೀವಿ ಹಾಂ ಬರತ್ತೆ ಈ ಮಕ್ಕೊಂಡಿದ್ರನ ಬಿಡೋವಲ್ರು ಈ ಎಲ್ಲಿ ಓದಿದ್ರಿ ಅವನಾ ಹಾಂ ಸಂಗಾತಿ ಸಂಗಾತಿ ಒಂದು ಗೀತೆ ಆದ ತಕ್ಷಣ ನಮ್ಮ ಲೋಕಲ್ ಸ್ಟಾರ್ ಬರುತ್ತೆ ಅವರಿಂದ ಒಂದು ಹಾಂ ಇರ್ತೈತಿ ಅದಾದ ತಕ್ಷಣ ಬೆಂಕಿ ಲತಾ ಅವ್ರಿಂದ ಯಾವ ಡ್ಯಾನ್ಸ್ ಇರದ ರಿಮಿಕ್ಸ್ ಹುಡುಗ ಪಾಕ್ ಕೊಡುದಿಲ್ಲ ಗೊತ್ತ ಹಾ ಹುಡುಗ ಯಾರ ರೆಡಿ ಆಗಿರಿ ಮತ್ ಸಣ್ಣ ಇರ್ಬೇಕು ಲಕ್ಷ್ಮಿ ಇವತ್ತ ನಿನ್ ಮಗನ ಮಾಡಿ ಬಿಡುವ ಅಪ್ಪು ಹಾಲು ಕುಡಿತೀಯ ಏನೇ ಮಾಡ್ರು ತಮಾಷೆಗೋಸ್ಕರ ಯೂಟ್ಯೂಬ್ ದವ್ರಿಯ ಇದ್ರೆ ಹಾಲು ಕುಡಿತೀವಿ ಅಂತ ಹೈಲೈಟ್ ಮಾಡಿ ಹಾಕಿದ್ದೀರಿ ಮತ್ತ ಏನು ಹೇಳಕ್ ಬರಂಗಿಲ್ಲ ಯೂಸ್ ಜಾಸ್ತಿ ಹಾಕೋ ಅಧ್ಯಕ್ಷ ನಾಳೆ ಅದನ್ನ ನೋಡು ಕಟ್ ಕಟ್ ಕೇಳ ನೋಡುದ ಹಿಂಗ ಮಾಡಿ ಮಹಿಳಾರನ್ನ ಕೊಂದಿಟ್ಟಿರಿ ನಾನು ಒಟ್ಟು ಅಳು ಬಡದ್ರಿ ಮತ್ತೆ ದಯಮಾಡಿ ಇನ್ನೊಂದು ಏನಪ್ಪಾ ಅಂದ್ರ ಯಾರು ಇಲ್ಲಿ ಆರ್ಕೆಸ್ಟ್ರದಾಗ ಹಾಡಿರ್ತ ಹಾಡಾ ಮಾಡುವಂತ ಇಲ್ಲ ಹಾ ಟರ್ ಮಾಡಿರದ ಬೇರೆ ಕ್ರಮ ತಗೋಬೇಕ ಯಾಕಂದ್ರೆ ಈಗ ರಿಜಿಸ್ಟರ್ ಆಗ್ಯಾವಲ್ಲ ಎಲ್ಲ ತಗಸ್ತಾತಿವ್ ಯಾಕಂದ್ರೆ ಒಬ್ರು ರಿಜಿಸ್ಟರ್ ಮಾಡ್ರಿ ಒಬ್ರಿಗೆ ಒಟ್ರಿಗೆ ಕಾಪರೇಟ್ ಬರ್ತಾವ್ ಅವ್ರು ಒಟ್ರು ನಮಗ್ ಫೋನ್ ಹಚ್ತಾರ ಅಣ್ಣ ರಿಜಿಸ್ಟರ್ ಆಗಿತ್ರಿ ಅಣ್ಣ ರಿಜಿಸ್ಟರ್ ಎಲ್ಲಾರದು ಎಲ್ಲಿ ತೋರು ಅದಕ್ಕಾಗಿ ಎಲ್ಲ ರಿಜಿಸ್ಟರ್ ಡಿಲೀಟ್ ಮಾಡ್ಸಿವ್ ನಾವು

a parade

Mm -hmm. mm -hmm. Oh yeah.

ಇದನ್ ಯಾವಾಗ ಹಾಡ ಅಂತ ಅಲಿಲ್ಲ ನನಗ ನಿಂತರಿ ಒಂದ್ ದಿವಸ ಲಕ್ಷ್ಮೀ ಲಕ್ಷ್ಮೀ ಬಾಳ ದಿವ್ಸ ಬರ್ತಿರ್ಬೇಕು ಹೌದಿಲ್ರಿ ನಮ್ಮ ಸರ್ ಒಂದು ವಾರ್ತಾರೀ ಲಕ್ಷ್ಮೀ ಲಕ್ಷ್ಮಿ ಅಂತ ಕೂಡ ಹೌದಿಲ್ಲರಿ ಸರ್ ಇಲ್ರಿ ಇಲ್ರಿ ಬರ್ಲಿ ಯಾರಗಟ್ಟಿ ಸರ ಓ ಸರ್ ಬರ್ರಿ ನಿಮ್ಗೆ ಸ್ಪೆಷಲ್ ಆಗಿ ಹೈರ್ ಕೊಡತಾರ ಬರ್ರಿ ಅಭಿಮಾನಿ ಬಂದು ಬಂದವ್ರು ಒಂದ್ರ ಬರ್ರಿ ಪಾಟ್ನಾಮ

ಸರ ಲೈವ್ ಒಳಗ ನೀವು ಒಂದ್ ಲಕ್ಷ ರೂಪಾಯಿ ನಾಳೆ ಬೆಳಿಗ್ಗೆ ಪೊಲೀಸ್ ಸೈಬರ್ ಅದೇರಿ ಅದ್ರಾಗ ಮೋಸ ಹಾ ಏನೇ ಮಾಡಿ ತಮಾಸೆಗೋಸ್ಕರ ಮಾತ್ರ ಈಗ ಒಂದು ಕಾಮಿಡಿ ಸ್ಕೆಚ್ ಅದಾದ ನಂತರ ಹಾಗೆ ಜಾನಪದ ಗೀತೆಗಳು ಬರ್ತಾವ ಜಾನಪದ ಗೀತೆ ಇಲ್ಲ ಬೆಂಕಿ ಲತಾ ಅವರಿಂದ ಒಂದು ಸ್ಪೆಷಲ್ ಆಗಿ ಡ್ಯಾನ್ಸ್ ಇರ್ತೈತಿ ಪಾಕೊಟ್ಟ